ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ಈ ವಿಡಿಯೋನ ಕೊನೆವರೆಗೂ ನೋಡ್ರಿ. ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ ಫೇಸ್ಬುಕ್ದಾಗ ಯಾರು ನೋಡತ್ರಿ, ನಮ್ಮ ಪೇಜ್ ಅಟ್ ಫಾಲೋ ಮಾಡ್ರಿ ಪ್ಲೀಸ್. ದಯವಿಟ್ಟು ಫಾಲೋ ಮಾಡ್ರಿ, ಅದಕ್ಕೇನ ರೊಕ್ಕಕ್ಕಿಲ್ಲ, ಪ್ಲೀಸ್ ಫಾಲೋ ಮಾಡ್ರಿ.
ನನ್ನ ನೆನಪಾಗಲಿಲ್ಲೇನ, ನೆನಪಾದ್ರೂ ಆಗದಂಗ ಅದಿಯೇನ? ಕೊಟ್ಯಾಕ ನೀ ನಂಗ ತ್ರಾಸ, ಸತ್ತಾವನ ಕಂಡ ಕನಸ. ಕರಿತನ ಬರುದಿಲ್ಲ ನಿನ್ನವರ, ಗೆಳತಿ ನಾನೇ ನಿನಗಾಸರ. ನೆನೆಸಿ ಅಳ್ತೈತಿ ಜೀವ, ಬರವಾಕ ಯಾಕ ನಂಗ ಸಾವ. ಅಗಲುದು ಬ್ಯಾಡ, ಅಗಲುದು ಬ್ಯಾಡ, ರಾಧಾ ಕೃಷ್ಣ ರಂಗ ಅಗಲುದು ಬ್ಯಾಡ. ಬಾಳೋನು ನಾವು ಬಾಳೋನು ಸೀತಾರಾಮ ರಂಗ ನವ ಜೋಡ. ಇಲ್ಲೇನ ನೆನಪಾದ್ರೂ ಆಗದಂಗ ಅದಿಯೇನ? ಕೊಟ್ಯಾಕ ನೀ ನಂಗ ತ್ರಾಸ, ಸತ್ತಾವನ ಕಂಡ ಕನಸ. ಕರಿತನ ಬರುದಿಲ್ಲ ನಿನ್ನವರ, ಗೆಳತಿ ನಾನೇ ನಿನಗಾಸರ. ನೆನೆಸಿ ಅಳ್ತೈತಿ ಜೀವ, ಬರವಾಕ ಯಾಕ ನಂಗ ಸಾವ. ಅಗಲುದು ಬ್ಯಾಡ, ಅಗಲುದು ಬ್ಯಾಡ, ರಾಧಾ ಕೃಷ್ಣ ರಂಗ ಅಗಲುದು ಬ್ಯಾಡ. ಬಾಳೋನು ನಾವು ಬಾಳೋನು ಸೀತಾರಾಮ ರಂಗ ನವ ಜೋಡ.